Hello, welcome to the my channel. ಈ ವಿಡಿಯೋದಲ್ಲಿ ಮೋಸ್ಟ್ ಇಂಟ್ರೆಸ್ಟಿಂಗ್ ಕ್ವಶನ್ಗಳು ಇರುತ್ತವೆ. ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿರುತ್ತದೆ, ವಿಡಿಯೋನ ಪಾಸ್ ಮಾಡಿ ಕಮೆಂಟ್ ಮಾಡಿ. ಹಾಗೂ ಅದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಹಾಗಾದರೆ ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಮೊದಲನೇ ಪ್ರಶ್ನೆ, ಪ್ಲಾಸ್ಟಿಕ್ ಕರೆನ್ಸಿ ಮೊದಲು ಯಾವ ದೇಶ ಪರಿಚಯಿಸಿತು? A Kuwait, B Turkey, C Australia, D America. ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ನಿಮ್ಮ ಎರಡನೇ ಪ್ರಶ್ನೆ, ಪ್ರಪಂಚದಲ್ಲೇ ಅತಿ ಚಿಕ್ಕ ದೇಶ ಯಾವುದು? A Vatican City, B Monaco, C Sri Lanka, D Vietnam. ಸರಿಯಾದ ಉತ್ತರ ಆಪ್ಷನ್ ಸಿ ವ್ಯಾಟಿಕನ್ ಸಿಟಿ. ನಿಮ್ಮ ಮೂರನೇ ಪ್ರಶ್ನೆ, ಶ್ರೀಲಂಕಾ ಯಾವ ಖಂಡಕ್ಕೆ ಸಂಬಂಧಿಸಿದ ದೇಶ? A Europe, B Africa, C Antarctica ಹಾಗೂ ಡಿ ಏಷ್ಯಾ. ಸರಿಯಾದ ಉತ್ತರ ಆಪ್ಷನ್ ಡಿ ಏಷ್ಯಾ. ನಿಮ್ಮ ನಾಲ್ಕನೇ ಪ್ರಶ್ನೆ, ಒಲಿಂಪಿಕ್ಸ್ ಗೇಮ್ ಫ್ಲಾಗ್ನಲ್ಲಿ ಎಷ್ಟು ರಿಂಗ್ ಇರುತ್ತವೆ? ಎ ಎಂಟು, ಬಿ ಮೂರು, ಸಿ ಐದು, ಡಿ ಒಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಐದು. ನಿಮ್ಮ ಐದನೇ ಪ್ರಶ್ನೆ, ಕರೆಂಟ್ ಉತ್ಪಾದಿಸಲು ಬಳಸುವ ಈ ಫ್ಯಾನನ್ನು ಏನೆನ್ನುತ್ತಾರೆ? A window tubes, B window fan, C window turbines, D window motors. ಸರಿಯಾದ ಉತ್ತರ ಆಪ್ಷನ್ ಸಿ ವಿಂಡೋ ಟರ್ಬಿನ್ಸ್. ನಿಮ್ಮ ಆರನೇ ಪ್ರಶ್ನೆ, ರಾಮಾಯಣದಲ್ಲಿ ತನ್ನ ರೆಕ್ಕೆಯನ್ನು ಕತ್ತರಿಸಿಕೊಂಡ ಪಕ್ಷಿ ಯಾವುದು? A Jatayu, B Sampati, C Garuda, D ಜತಾದರುಡು.
ಸರಿಯಾದ ಉತ್ತರ ಆಪ್ಷನ್ ಸಿ ಜಟಾಯು. ನಿಮ್ಮ ಏಳನೇ ಪ್ರಶ್ನೆ, ಈ ಚಿತ್ರದಲ್ಲಿರುವ ಲೋಗೋ ಯಾವ ಬ್ರ್ಯಾಂಡ್ ಕಾರ್ದು? A B M W, B Rolls Royce, C Ferrari, D Benz. ಸರಿಯಾದ ಉತ್ತರ ಆಪ್ಷನ್ ಸಿ ಫೆರಾರಿ. ನಿಮ್ಮ ಎಂಟನೇ ಪ್ರಶ್ನೆ, ಪ್ರಪಂಚದಲ್ಲೇ ಅತಿ ಉದ್ದವಾದ ದ್ವೀಪ ಯಾವುದು? A Greenland, B Finland, C Sumatra, D Borneo. ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರೀನ್ಲ್ಯಾಂಡ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದ ಮೊದಲ ಚಲನಚಿತ್ರ ಯಾವುದು? A Satya Harishchandra, B Raja Harishchandra, C Raja Hindustani, D Raja Bahadur. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ರಾಜ ಹರಿಶ್ಚಂದ್ರ. ನಿಮ್ಮ ಹತ್ತನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರುತ್ತದೆ? ಎ ಹತ್ತು ಲೀಟರ್, ಬಿ ಹದಿನೈದು ಲೀಟರ್, ಸಿ ಐದು ಲೀಟರ್, ಡಿ ಮೂರು ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಸಿ ಐದು ಲೀಟರ್. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಗೆಸ್ ಮಾಡಿದ್ದೀರಾ ಎಂದು ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿ. ಧನ್ಯವಾದಗಳು.